ರಿಪೋರ್ಟ್ ನಾರ್ಮಲ್ ಬಂದಿರುತ್ತೆ, ಮೆಡಿಸಿನ್ಸ್ ತಗೊಳ್ತಾ ಇರ್ತಾರೆ, ಆದರೆ ಈ ಸಿಂಪ್ಟಮ್ಸ್ಗಳು ಅಥವಾ ಲಕ್ಷಣಗಳು ಯಾವುದೂ ಕಡಿಮೆ ಆಗಿರೋದಿಲ್ಲ, ಹಾಗೆ ಇರುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಹೈಪೋಥೈರಾಯ್ಡಿಸಮ್ ಪೇಷಂಟ್ಸ್ಗಳಲ್ಲಿ ಹಲವಾರು ಬದಲಾವಣೆಗಳನ್ನು ಕಾಣ್ತಾ ಹೋಗ್ತಾರೆ. ಅವರಲ್ಲಿ ಬೇರೆ ಬೇರೆ ರೀತಿಯ ಬದಲಾವಣೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಅದು ಕೂದಲು ಉದುರೋದಿರಬಹುದು, ಅಥವಾ ಅತಿ ತೂಕ, ಮಲಬದ್ಧತೆ, ಅತಿ ಹೆಚ್ಚು ನಿದ್ರೆ ಅಥವಾ ನಿದ್ರಾಹೀನತೆ, ಖಿನ್ನತೆ ಬಂದಿರುವಂಥದ್ದಾಗಿರಬಹುದು, ಅಥವಾ ಮೂಡ್ ಸ್ವಿಂಗ್ಸ್ ಆಗುವಂಥದ್ದು, MC problems ಆಗುವಂಥದ್ದು, ಹೀಗೆ ಬೇರೆ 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 ಲಕ್ಷಣಗಳನ್ನು ಅವರಲ್ಲಿ ಕಾಣ್ತಾ ಬರಬಹುದು ನಾವು, ಅಲ್ವಾ? ಈ ಒಂದು ಲಕ್ಷಣಗಳನ್ನು ನಾರ್ಮಲಿ ಥೈರಾಯ್ಡ್ ಪ್ರೊಫೈಲ್ ಮಾಡಿಸಿದಾಗ, ಈಗ T3, T4, TSH ಪ್ರೊಫೈಲನ್ನು ಮಾಡಿಬಿಟ್ಟು ಮೆಡಿಸಿನನ್ನು ಅವ್ರಿಗೆ ಅಡ್ವೈಸ್ ಮಾಡಿರ್ತಾರೆ. ವರ್ಷಾನುಗಟ್ಟಲೆ ಮೆಡಿಸಿನನ್ನು ತಗೊಳ್ತಾ ಇರ್ತಾರೆ. ಅಕಸ್ಮಾತ್ ಈ ಥೈರಾಯ್ಡ್ ಪ್ರೊಫೈಲಲ್ಲಿ ನಾರ್ಮಲ್ ಬಂತು ಅಂತಾದ್ರೂ ಮೆಡಿಸಿನ್ ಹಾಗೆ ಕಂಟಿನ್ಯೂ ಆಗಿರುತ್ತೆ ಅಲ್ವಾ? ಆದರೆ ಈ ಥೈರಾಯ್ಡ್ ಪ್ರೊಫೈಲ್ ನಾರ್ಮಲ್ ಬಂದ್ರೂ ಸಹ ಇನ್ನೊಂದೆರಡು ಮುಖ್ಯವಾದ ಟೆಸ್ಟ್ಗಳಿದೆ. ಏನು ಅಂತಂದರೆ ಆ್ಯಂಟಿ TPO ಮತ್ತು ATG. ಈ ಎರಡು ಆ್ಯಂಟಿಬಾಡಿಗಳಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ, ಇವುಗಳಲ್ಲಿ ಹೆಚ್ಚಳ ಇದ್ದರೆ ಹೈಪೋಥೈರಾಯ್ಡಿಸಮ್ ಹಾಗೆ ಇರುತ್ತೆ. ಅಥವಾ ಈಗ ನಾನು ಮೇಲೆ ಹೇಳಿದ್ನಲ್ಲ, ಆ ಎಲ್ಲ ಲಕ್ಷಣಗಳು ಹಾಗೆ ಇರುತ್ತೆ, ಏನೂ ಬದಲಾವಣೆ ಆಗೋದಿಲ್ಲ. ರಿಪೋರ್ಟ್ ನಾರ್ಮಲ್ ಬಂದಿರುತ್ತೆ, ಮೆಡಿಸಿನ್ಸ್ ತಗೊಳ್ತಾ ಇರ್ತಾರೆ, ಆದರೆ ಈ ಸಿಂಪ್ಟಮ್ಸ್ಗಳು ಅಥವಾ ಲಕ್ಷಣಗಳು ಯಾವುದೂ ಕಡಿಮೆ ಆಗಿರೋದಿಲ್ಲ, ಹಾಗೆ ಇರುತ್ತೆ. ಆವಾಗ ಇದಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳಿ ಯೋಚನೆ ಬರುತ್ತೆ. ಆಹಾರದಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆಯೇನೋ, ಏನು ಮಾಡೋದು, ಆಹಾರದಲ್ಲಿ ಏನು ಬದಲಾವಣೆ ಮಾಡ್ಕೊಳ್ಬೇಕು ಮೇಡಮ್, ಏನು ಮಾಡೋದು ಇದಕ್ಕೆ ಅಂತ ಹೇಳಿ ಕೇಳಿಕೊಂಡು ಕ್ಲಿನಿಕ್ಕಿಗೆ ಬರ್ತಾರೆ ಅಲ್ವಾ? ಈಗ ಅವರಿಗೆ ನಾನು ಸಜೆಸ್ಟ್ ಮಾಡುವಂಥದ್ದನ್ನೇ ಇಲ್ಲಿ ಈ ವಿಡಿಯೋದಲ್ಲಿ ಇವತ್ತು ನಾನು ನಿಮ್ಗಳಿಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊಟ್ಟ ಮೊದಲನೇದಾಗಿ ಬದಲಾವಣೆ ಮಾಡ್ಕೊಳ್ಬೇಕಾಗಿರುವಂಥದ್ದು ಸೋಯಾ. ಸೋಯಾ ಏನು ಮಾಡುತ್ತಪ್ಪ ಅಂತಂದರೆ ಆ್ಯಂಟಿ TPO ಆ್ಯಂಟಿಬಾಡಿಗಳನ್ನು ಹೆಚ್ಚಳ ಮಾಡ್ತಾ ಬರುತ್ತೆ. ಹಾಗಾಗಿ ಸೋಯಾ ಮತ್ತು ಸೋಯಾದಿಂದ ಉತ್ಪನ್ನ ಆಗಿರುವಂತಹ ಪ್ರಾಡಕ್ಟ್ಗಳು, ಅದು ಸೋಯಾ ಮಿಲ್ಕ್ ಇದ್ದಿರಬಹುದು, ಸೋಯಾ ಚಂಕ್ಸ್ ಇದ್ದಿರಬಹುದು, ಈ ಎಲ್ಲ ಒಂದು ಪದಾರ್ಥಗಳನ್ನು ಕಂಪ್ಲೀಟ್ಲಿ ಸ್ಟಾಪ್ ಮಾಡಿಬಿಡಬೇಕು. ಅಂದರೆ ಮಾತ್ರ ಈ ಆ್ಯಂಟಿಬಾಡಿಯನ್ನು, ಆ್ಯಂಟಿ TPO ಆ್ಯಂಟಿಬಾಡಿಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ, ಇಲ್ಲ ಅಂತಂದರೆ ಸಾಧ್ಯ ಇಲ್ಲ. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಸೋಯಾವನ್ನು ಅವಾಯ್ಡ್ ಮಾಡಬೇಕು.
ಇನ್ನು ಎರಡನೇದಾಗಿ ವೀಟ್ ಅಥವಾ ಗೋಧಿ. ಈ ಗೋಧಿ ಏನಪ್ಪಾ ಅಂತಂದ್ರೆ, ಈಗೊಂದು 100 ವರ್ಷದ ಕೆಳಗೂ ಸಹ ನಾವು ಗೋಧಿಯನ್ನು ಉಪಯೋಗಿಸ್ತಾ ಇದ್ವಿ ಅಲ್ವಾ? ಆದ್ರೆ ಆವಾಗ ಈ ತರ ಸಮಸ್ಯೆ ಏನೂ ಇರಲಿಲ್ಲ. ಈಗ ಮತ್ತೆ ಯಾಕೆ ಸಮಸ್ಯೆ ಬಂತು ಅಂತ ಕೇಳಿದ್ರೆ, ಇದನ್ನ ನಾವು GMO ಅಂತೀವಿ, ಅಂದ್ರೆ ಜೆನೆಟಿಕಲಿ ಮಾಡಿಫೈಡ್ ವೀಟ್ ಇದು, ಗೊತ್ತಾಯ್ತಲ್ವಾ? ಈ ಜೆನೆಟಿಕಲಿ ಮಾಡಿಫೈಡ್ ಗೋಧಿಯನ್ನ ಉಪಯೋಗಿಸ್ಕೊಳ್ಳೋದ್ರಿಂದ ಇದರಲ್ಲಿ ಒಂದು ಗ್ಲೂಟನ್ ಅನ್ನುವಂತಹ ವಿಶೇಷ ಪದಾರ್ಥ ಈಗ ಹೆಚ್ಚು ಹೆಚ್ಚು ಬರ್ತಾ ಇದೆ. ನೀವು ಕೇಳಿರ್ಬೋದು ಎಲ್ಲ ಕಡೆ ಗ್ಲೂಟನ್ ಇದೆ, ಗ್ಲೂಟನ್ ಅವಾಯ್ಡ್ ಮಾಡಿ, ಗ್ಲೂಟನ್ ಇಂದಾಗಿ ಆ ಸಮಸ್ಯೆ ಈ ಸಮಸ್ಯೆ, ಗಟ್ ಸಮಸ್ಯೆ, ಬೇರೆ ಬೇರೆ ತೊಂದರೆಗಳು ಇದರಿಂದಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ವಾ? ಅಂದ್ರೆ ಗಟ್ ಸೆನ್ಸಿಟಿವಿಟಿ ಈ ಗ್ಲೂಟನ್ ಅಂಶದಿಂದಾಗಿ ಹೆಚ್ಚಾಗ್ತಾ ಇದೆ. ಅಥವಾ ಯಾರಲ್ಲಿ ಗ್ಲೂಟನ್ ಅಲರ್ಜಿ ಇದೆ, ಗ್ಲೂಟನ್ ಸೆನ್ಸಿಟಿವಿಟಿ ಇದೆ ಅಂತಹವರಲ್ಲಿ ಈ ಒಂದು ಸಮಸ್ಯೆ ಕೂಡ ಕಾರಣವಾಗ್ಬಿಡತ್ತೆ. ಮತ್ತೆ ಅದರಿಂದಾಗಿ ಆಂಟಿಬಾಡಿಗಳು ಜಾಸ್ತಿ ಆಗತ್ತೆ, ಅದರಿಂದಾಗಿ ಹೈಪೋಥೈರಾಯ್ಡಿಸಮ್ ಸಮಸ್ಯೆ ಹೆಚ್ಚಾಗ್ತಾ ಹೋಗಬಹುದು ಅಥವಾ ಆಂಟಿಬಾಡಿ ಹೆಚ್ಚಳಕ್ಕೆ ಇದು ಕಾರಣವಾಗತ್ತೆ. ಹಾಗಾಗಿ ಈ ಗೋಧಿ ಮತ್ತು ಗೋಧಿಯಿಂದ ಮಾಡಿರುವಂಥದ್ದು, ಅದು ಮೈದಾ ಇರಬಹುದು, ಗೋಧಿಯಿಂದ ನಾವು ಚಪಾತಿನೋ ರೊಟ್ಟಿನೋ ಅಥವಾ ಏನೇನು ಪದಾರ್ಥಗಳನ್ನ ತಯಾರು ಮಾಡ್ತೀವಿ ಅದನ್ನೆಲ್ಲ ನೀವು ಆದಷ್ಟು ಅವಾಯ್ಡ್ ಮಾಡಬೇಕು. ಇನ್ನು ಮೂರನೇದಾಗಿ ಹಾಲು. ಹಾಲನ್ನ ಕಂಪ್ಲೀಟ್ ಮೀಲ್ ಅಂತ ಹೇಳ್ತೇವೆ. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲರೂ ಹಾಲನ್ನ ಕೊಡಿ ಅಂತ ಹೇಳ್ತಾರೆ. ಮೇಡಮ್ ನೀವು ಹಾಲು ಅಂತ ಅಂದ್ಬಿಟ್ರೆ ಏನ್ ಮಾಡೋದು ಅಂತ ಕೇಳ್ತೀರಲ್ವಾ? ಎಲ್ಲರೂ ಇದನ್ನ ಅವಾಯ್ಡ್ ಮಾಡಬೇಕಾಗಿಲ್ಲ. ಆದ್ರೆ ಹೈಪೋಥೈರಾಯ್ಡಿಸಮ್ ಪೇಷಂಟ್ಸ್ ಅಲ್ಲಿ ಈ ಹಾಲು ಮೊದಲೆಲ್ಲ ನೋಡಿ ಏನ್ ಮಾಡ್ತಾ ಇದ್ರು, ಹಸುಗಳನ್ನ ಹೀಗೆ ಬಿಟ್ಟು ಬಿಡ್ತಾ ಇದ್ರು. ಅವು ಬೆಟ್ಟಕ್ಕೋ ಕಾಡಿಗೋ ಎಲ್ಲೋ ಹುಲ್ಗಾವಲಿಗೋ ಹೋಗಿ ಅಲ್ಲಿ ಬೆಳೆದಂತಹ ಹುಲ್ಲನ್ನ ತಿನ್ಕೊಂಡು ಬಂದು ಹಾಲು ಕೊಟ್ಟು ನಮ್ಗೆ ಒಂದು ನಮ್ಮ ಜೀವನ ಸಾಗಾಣಿಕೆ ನಡೀತಾ ಇತ್ತು ಅಲ್ವಾ? ಆದ್ರೆ ಅದಕ್ಕೊಂದು ಟೈಮ್ ಪೀರಿಯಡ್ ಇತ್ತು. ಅಂದ್ರೆ ಅದು ಹಸು ಗರ್ಭವತಿಯಾಗಿ ಅದು ಕರು ಹಾಕಿ ಇಂತಿಷ್ಟು ಟೈಮ್ ಪೀರಿಯಡ್ಗೆ ಅಂತ ಹಾಲು ಕೊಡ್ತಾ ಇತ್ತು. ಆಮೇಲೆ ಅದು ಸ್ಟಾಪ್ ಮಾಡ್ಬಿಡ್ತಾ ಇತ್ತು, ಅದಕ್ಕೆ ಟೈಮ್ ಪೀರಿಯಡ್ ಇತ್ತು. ಆದ್ರೆ ಈಗ ಹಾಗಲ್ಲ. ಈಗ ಡಿಮ್ಯಾಂಡ್ ಅಂಡ್ ಸಪ್ಲೈ ಎರಡೂ ಆಗ್ಬೇಕಲ್ವಾ? ಈ ಡಿಮ್ಯಾಂಡ್ ಹೆಚ್ಚಿರೋದ್ರಿಂದ ಸಪ್ಲೈ ಮಾಡೋದಕ್ಕೋಸ್ಕರ ಗ್ರೋತ್ ಹಾರ್ಮೋನ್ಗಳನ್ನ ಇಂಜೆಕ್ಟ್ ಮಾಡಿಬಿಟ್ಟು ಏನು ವರ್ಷಾವಧಿ ನಮ್ಗೆ ಯಾವಾಗಲೂ ಯಥೇಚ್ಛವಾಗಿ ಹಾಲು ಸಿಗುವಂತೆ ಮಾಡೋದ್ರಿಂದಾಗಿ ಈ ಹೈಪೋಥೈರಾಯ್ಡಿಸಮ್ಗೆ ಬೇಕಾಗಿರುವಂತಹ ಅಥವಾ ಇದನ್ನ ಪ್ರಚೋದನೆ ಮಾಡುವಂತಹ ಹಾರ್ಮೋನ್ಗಳು ಅಥವಾ ಆಂಟಿಬಾಡಿಗಳು ಜಾಸ್ತಿ ಆಗೋದ್ರಿಂದ ನಮ್ಮಲ್ಲಿ ಹಾಲು ಕೂಡ ಒಂದು ಇರಿಟೆಂಟ್ ಆಗಿ ಅಥವಾ ಒಂದು ಪ್ರಚೋದನಕಾರಿ ಆಹಾರ ಪದಾರ್ಥವಾಗಿ ಮಾರ್ಪಡತ್ತೆ. ಯಾರಲ್ಲಿ? ಹೈಪೋಥೈರಾಯ್ಡಿಸಮ್ ಸಮಸ್ಯೆ ಇದ್ದವರಲ್ಲಿ. ಹಾಗಾಗಿ ಅವರು ಹಾಲನ್ನ ಅವಾಯ್ಡ್ ಮಾಡಬೇಕು. ಆನಂತರದಲ್ಲಿ ನಾಲ್ಕನೇದಾಗಿ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಅಂತ ಹೇಳ್ತೀವಿ. ಇದೊಂಥರ ಕಾಂಟ್ರವರ್ಸಿ ವಿಷಯ. ಕ್ರೂಸಿಫೆರಸ್ ವೆಜಿಟೇಬಲ್ಸು ಕೆಲವೊಬ್ರು ತಿನ್ನಿ ಅಂತಾರೆ, ಕೆಲವೊಬ್ರು ತಿನ್ಬೇಡಿ ಅಂತಾರೆ, ತಿಂದ್ರೆ ಏನೂ ಆಗಲ್ಲ ಅಂತಾರೆ, ಕೆಟ್ಟದು ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎಂತ ಮಾಡಬೇಕು ಅಂತ ಗೊತ್ತಾಗಲ್ಲ ಅಲ್ವಾ? ಕ್ರೂಸಿಫರಸ್ ವೆಜಿಟೇಬಲ್ಸ್ ಏನೇನಿದೆ, ಈಗ ಅದು ಕ್ಯಾಬೇಜ್ ಆಗಿರ್ಬೋದು, ಕೇಲ್ ಆಗಿರ್ಬೋದು, ಬ್ರೋಕೊಲಿ ಆಗಿರ್ಬೋದು, ಕಾಲಿಫ್ಲವರ್ ಆಗಿರ್ಬೋದು, ಇಂತಹ ಕ್ರೂಸಿಫರಸ್ ವೆಜಿಟೇಬಲ್ಸನ್ನು ನೀವು ಬೇಯಿಸಿ ತಿಂದರೆ ಯಾವುದೇ ಸಮಸ್ಯೆ ಇಲ್ಲ. ಹಸಿಯಾಗಿ ತಿನ್ನಬಾರ್ದು. ಹಸಿಯಾಗಿ ತಿಂದಾಗ ಅದರಲ್ಲಿ ಗ್ವಾಯ್ಟ್ರೋಜೆನಿಕ್ ಪ್ರಾಪರ್ಟೀಸ್ ಇರುತ್ತೆ. ಇದು ಅಯೋಡಿನ್ ಅಬ್ಸಾರ್ಪ್ಷನ್ನನ್ನು ಕಡಿಮೆ ಮಾಡುತ್ತೆ. ಅಯೋಡಿನ್ ಹೀರಿಕೆ ಆಗಬೇಕಲ್ವಾ ನಮ್ಮ ಶರೀರದಲ್ಲಿ, ಥೈರಾಯ್ಡ್ ಗ್ಲ್ಯಾಂಡ್ ಸರಿಯಾಗಿ ಕೆಲಸ ಮಾಡಬೇಕು ಅಂತಂದರೆ. ಆದರೆ ಈ ಕ್ರೂಸಿಫರಸ್ ವೆಜಿಟೇಬಲ್ಸ್ ಏನಿದೆ, ಹಸಿಯಾಗಿ ತಿಂದಾಗ ಆ ಅಯೋಡಿನ್ ಹೀರಿಕೆಯನ್ನು ಅದು ಕಡಿಮೆ ಮಾಡಿಬಿಡತ್ತೆ, ಹೀರ್ಕೊಳಕ್ಕೆ ಕೊಡೋದಿಲ್ಲ. ಆದ್ದರಿಂದ ನಾವು ಕ್ರೂಸಿಫರಸ್ ವೆಜಿಟೇಬಲ್ಸನ್ನು ಹಸಿಯಾಗಿ ತಿನ್ನಲೇಬಾರ್ದು. ಬೇಯಿಸಿ ತಿಂದಾಗ ಈ ಗಾಯ್ಟ್ರೋಜೆನಿಕ್ ಪ್ರಾಪರ್ಟಿ ಕಡಿಮೆ ಆಗುತ್ತೆ, ಅದರಲ್ಲಿ ಹೋಗ್ಬಿಡತ್ತೆ. ಆದ್ದರಿಂದ ನೀವು ಈಗ ಕ್ಯಾಬೇಜ್ ಇರ್ಬೋದು ಅಥವಾ ಕಾಲಿಫ್ಲವರ್ ಇರ್ಬೋದು, ಬ್ರೊಕೋಲಿ ಇರ್ಬೋದು, ಇದನ್ನು ಬೇಯಿಸಿ ತಿಂದರೆ ಯಾವ ಸಮಸ್ಯೆನೂ ಇಲ್ಲ, ಆರಾಮಾಗಿ ತಿನ್ಬೋದು. ಕೆಲವೊಬ್ಬರಂತೂ ಜೀವನ ಪೂರ್ತಿ ಈ ಕ್ರೂಸಿಫರಸ್ ವೆಜಿಟೇಬಲ್ಸನ್ನು ಬಿಟ್ಟೇ ಬಿಡ್ತಾರೆ, ಕ್ಯಾಬೇಜ್ ಬೇಡ, ಕಾಲಿಫ್ಲವರ್ ಬೇಡ ಅಂತ ಹೇಳ್ಬಿಟ್ಟು. ಹಾಗೇನಿಲ್ಲ, ಹೈಪೋಥೈರಾಯ್ಡಿಸಮ್ ಪೇಷಂಟ್ಸು ಕ್ರೂಸಿಫರಸ್ ವೆಜಿಟೇಬಲ್ಸನ್ನು ತಿನ್ನಬಹುದು, ಬೇಯಿಸಿ ತಿಂದರೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಈ ಒಂದು 4 ಅಂಶಗಳನ್ನು ನೀವು ಕರೆಕ್ಟಾಗಿ ನೆನಪಿಟ್ಕೊಂಡು ಇದನ್ನು ಫಾಲೋ ಮಾಡೋದ್ರಿಂದ ಹೈಪೋಥೈರಾಯ್ಡಿಸಮ್ನಿಂದಾಗಿ ಬರುವಂತಹ ಲಕ್ಷಣಗಳನ್ನು ಸುಮಾರಷ್ಟರ ಮಟ್ಟಿಗೆ ನೀವು ಕಡಿಮೆ ಮಾಡ್ಕೊಳ್ತಾ ಬರಬಹುದು. ಹಾಗಾಗಿ ಇಂತಹ 10 ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.